ನಮಸ್ಕಾರ ವೀಕ್ಷಕರೇ, ಎನ್ಎಸ್ Nadina Samachar ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಮೂಡಲಗಿ ಶಿಕ್ಷಕಿ ಶೈಲಾ ಬಾಳಪ್ಪ ಬಡಿಗೇರ್ರವರಿಗೆ Nadina Samachar ಸೇವಾ ಸಂಘ ಗೋಕಾಕ್ ಹಾಗೂ Nadina Samachar ದಿನಪತ್ರಿಕೆ ಕೂಡ ಮಾಡುವ ಸಾವಿತ್ರಿಬಾಯಿ ಫುಲೆ ರಾಜ್ಯ ಪ್ರಶಸ್ತಿಗೆ ಆಯ್ಕೆ. ಶೈಲಾ ಬಾಳಪ್ಪ ಬಡಿಗೇರ್ ಬೆಳಗಾವಿ ಜಿಲ್ಲೆಯ ಮೂಡಲಗಿಯವರು. ವೃತ್ತಿಯಲ್ಲಿ ಶಿಕ್ಷಕಿ, ಪ್ರವೃತ್ತಿಯಲ್ಲಿ ಸಾಹಿತ್ಯ ಸೇರಿ ಬಹುಮುಖ ಆಸಕ್ತಿ. ಕವನಗಳನ್ನ ಬರೆಯುತ್ತಾ ಬಂದಿದ್ದಾರೆ. ಹಲವು ಅಂತರ್ಜಾಲ ಸ್ಪರ್ಧೆಗಳಲ್ಲಿ ಬಹುಮಾನಿತರಾಗಿದ್ದಾರೆ. ಅವರ ಓದು ಐಟಿಸಿ ಬಿಎ. ಇವರ ಪತಿ ಚಂದ್ರಕಾಂತ್ ಕಾಳಪ್ಪ ತೇಗೂರ್, ತಾಯಿ ಉಮಾಬಾಯಿ ಬಡಿಗೇರ್, ಮಕ್ಕಳು ಸಂಜೋತ್ ಆಶಿಷ್ ಮತ್ತು ಆದಿತ್ಯ. ಈ ಹಿಂದೆ ಶೈಲಾ ಬಾಳಪ್ಪ ಬಡಿಗೇರ್ ರವರಿಗೆ ಅಂತರ್ಜಾಲ ಸ್ಪರ್ಧೆಗಳಲ್ಲಿ ಈ ಪ್ರಶಸ್ತಿಗಳು ಬಂದಿವೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ದೊರೆತಿದೆ. ಮೂಡಲಗಿ ತಾಲೂಕು ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಶಿವಾಪುರ ಗೌರವ ಸನ್ಮಾನ ಎರಡ್ ಸಾವಿರದ ಇಪ್ಪತ್ಮೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮೂಡಲಗಿ ಅವರು ಕೂಡ ಮಾಡಿದ್ದ ಅಭಿನಂದನಾ ಪತ್ರ ಎರಡ್ ಸಾವಿರದ ಇಪ್ಪತ್ಮೂರು ಇದನ್ನ ಪಡೆದಿದ್ದಾರೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಮಹಿಳಾ ಆಚರಣೆಯ ಸವಿ ನೆನಪಿಗಾಗಿ ಸನ್ಮಾನ ಪತ್ರ, ಕರ್ನಾಟಕ ಸಾಂಸ್ಕೃತಿಕ ವೇದಿಕೆ ಕೂಡ ಮಾಡುವ ರಾಜ್ಯ ಮಟ್ಟದ ಸಾಧಕರಿಗೆ ಶಿಕ್ಷಣ ಸೇವಾ ರತ್ನ ಗೌರವ ಸನ್ಮಾನ. ಅಕ್ಟೋಬರ್ ಇಪ್ಪತ್ತರಂದು ಕರ್ನಾಟಕ ಭವನ ಬೆಳಗಾವಿ ಇಲ್ಲಿ ನಡೆಯುವ Nadina Samachar ಸೇವಾ ಸಂಘ ಗೋಕಾಕ್ Nadina Samachar ದಿನಪತ್ರಿಕೆ ಸಮೂಹ ಏರ್ಪಡಿಸುತ್ತಿರುವ ಗಾಂಧಿ ಜಯಂತಿ ನಿಮಿತ್ತದ ಸಾಹಿತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶೈಲಾ ಬಾಳಪ್ಪ ಬಡಿಗೇರ್ರವರು ರಾಜ್ಯಮಟ್ಟದ ಸಾವಿತ್ರಿಬಾಯಿ ಫುಲೆ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಕ್ಕಾಗಿ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಶಾಸಕರು ಅರಬಾವಿ ಮತಕ್ಷೇತ್ರ ಇವರು ಸಂತಸ ವ್ಯಕ್ತಪಡಿಸಿದ್ದಾರೆ. ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮೂಡಲಗಿ ಹಾಗೂ ಶಿಕ್ಷಣ ಇಲಾಖೆ ಸಮೂಹ ಶುಭಾಶಯ ಕೋರಿದ್ದಾರೆ. ಮಕ್ಕಳ ಬಗ್ಗೆ ವಿಶೇಷ ಆಸಕ್ತಿ ವಹಿಸುತ್ತಿರುವ ಶೈಲಾ ಬಾಳಪ್ಪ ಬಡಿಗೇರ್ರವರಿಗೆ ವೃತ್ತಿ ಮತ್ತು ಪ್ರವೃತ್ತಿಯಲ್ಲಿ ಹೆಚ್ಚಿನ ಪ್ರಗತಿಯಾಗಲಿ ಎಂದು ನಮ್ಮೆಲ್ಲರ ಶುಭ ಹಾರೈಕೆಗಳು. ಇದಾಗಿತ್ತು ಇವತ್ತಿನ ಎನ್ಎಸ್ Nadina Samachar ನ್ಯೂಸ್. ನಮಸ್ತೆ.